ಇವತ್ತು ಅಂಬೇಡ್ಕರ್ ಜಯಂತಿಯನ್ನ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಯುವಕ ಮಿತ್ರರು ಬಹಳ ಅಚ್ಚುಕಟ್ಟಾದಂಥ ವ್ಯವಸ್ಥೆಯನ್ನ ಮಾಡಿದ್ರ. ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಈ ಒಂದು ಉತ್ತಮವಾದ ಕೆಲಸವನ್ನ ನಮ್ಮ ಯರಮನಹಳ್ಳಿ ಗ್ರಾಮದಲ್ಲಿ ಇವತ್ತು ಮಾಡಿರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ನಮ್ಮ
ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಎರೆಮನಗನಹಳ್ಳಿಯಲ್ಲಿ ಅಂಬೇಡ್ಕರ್ ಜಯಂತಿ ಆಚರಣೆ. ಹಾಡ್ಯ ಮಹದೇವಸ್ವಾಮಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಉದಯ್, ಸಂಘದ ಅಧ್ಯಕ್ಷ ಕುಮಾರ್, ಉಪಾಧ್ಯಕ್ಷ ಮಾದೇವ್, ಕಾರ್ಯದರ್ಶಿ ಮಾದೇವ್, ಗೌರವಾಧ್ಯಕ್ಷ ವೈಕೆ ಮಾದೇವ್, ಖಜಾಂಚಿ ದೇವರಾಜ್, ಲಕ್ಕಯ್ಯ, ಸುರೇಂದ್ರ, ಪುಟ್ಟಣ್ಣಯ್ಯ, ಕೃಷ್ಣ, ರವಿಕುಮಾರ್, ಸೈಯದ್ ಡೈರಿ ಧರ್ಮರಾಜ್, ಜಲೇಂದ್ರ, ಚೆಲುವ, ಸತೀಶ್, ಲಕ್ಷ್ಮಣ, ಪ್ರಕಾಶ್, ಸಣ್ಣ ಸ್ವಾಮಿ, ತನ್ವೀರ್, ಮುದ್ದಶಿರ್, ಚೆಲುವರಾಜ್, ಭರತ್, ಚನ್ನಕೇಶವ, ಹುಚ್ಚಯ್ಯ, ಸುರೇಶ್, ರವಿ ಸ್ವಾಮಿ, ಸಂತೋಷ್, ಸುಲೇಂದ್ರ, ಮಂಜು, ಪವನ್, ಪುನೀತ್, ಹನುಮಂತ, ರಮೇಶ್, ದೇವಣ್ಣ, ಸಿಡಿಸಿ ಸದಸ್ಯ ಸಾಲಿಗ್ರಾಮ ಸಂತೋಷ್, ನಟರಾಜ್ ಇತರರು ಇದ್ದರು. ನ್ಯೂಸ್ ಪಬ್ಲಿಕ್ ಸಿಸಿಟಿವಿ ಮೈಸೂರು ವರದಿ ಮಹದೇವ್ ಸಿಸಿ ಬೇರ್ಯ.
ವಿಶ್ವಜ್ಞಾನಿ, ಸಂವಿಧಾನ ಶಿಲ್ಪಿ ಆಗಿರ್ತಕ್ಕಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ನಾವು ಯಾವ ಸ್ಥಿತಿಲಿ ಇರ್ತಾ ಇದ್ವಿ? ಇನ್ನೂ ಜೀತದ ಪದ್ಧತಿ ರೀತಿಯಲ್ಲೇ ನಾವು ಇನ್ನೂ ವಾಸ ಮಾಡಬೇಕಾಯ್ತು. ನಮ್ಮ ಭಾರತ ದೇಶಕ್ಕೆ ಯಾವ ರೀತಿಯಾಗಿ ಸಂವಿಧಾನವನ್ನು ಕೊಡಬೇಕು, ಅದೇ ರೀತಿಯಲ್ಲಿ ಹಲವಾರು ಧರ್ಮಗಳು ವಾಸ ಮಾಡುವಂಥದ್ದು, ಹಲವಾರು ಜಾತಿ ಜನಾಂಗದವರು ವಾಸ ಮಾಡುವಂಥದ್ದು, ಹಲವಾರು ಭಾಷೆಯನ್ನು ಮಾತನಾಡುವಂಥ ಜನರು ಇರ್ತಕ್ಕಂಥ ಪ್ರದೇಶಕ್ಕೆ ಸೂಕ್ತವಾದಂಥ ರೀತಿಯಲ್ಲಿ ಅಧ್ಯಯನ ಮಾಡಿ ಒಂದು ಉತ್ತಮವಾದಂಥ ಸಂವಿಧಾನವನ್ನ ರಚನೆ ಮಾಡಿದ್ರು. ಒಬ್ಬ ಸಾಧಾರಣವಾಗಿದ್ದಂಥ ರವಿಶಂಕರ್ಗೆ ಅತ್ಯಂತ ಹೆಚ್ಚಿನ ಮತವನ್ನು ಕೊಟ್ಟು ಇವತ್ತು ಆಶೀರ್ವಾದವನ್ನು ಮಾಡೋದ್ರ ಮೂಲಕವಾಗಿ ಶಾಸಕನಾಗಿ ಮಾಡಿದ್ರ. ಈ ಶಕ್ತಿ ಯಾರೋ ಅವರು ಕೊಟ್ಟಂತ ಅಕ್ಕಿಯಿಂದ ನಿಮ್ಮ ಮತವನ್ನು ಹಾಕಿ, ನೀವು ಮತದಾನ ಹಾಕೋದ್ರ ಮೂಲಕವಾಗಿ ನಾನು ಶಾಸಕನಾಗಿ ಇವತ್ತು ಮು- ನಿಮ್ಮ ಮುಂದೆ ನಿಂತು ಮಾತಾಡ್ತಾ ಇದ್ದೀನಿ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ ಜೈ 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 ಭೀಮ್! ಜೈ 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 ಭೀಮ್! ಜೈ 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 ಭೀಮ್!